ಕರ್ನಾಟಕ ಪ್ರದೇಶ ಕುರುಬರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಏನು ಇವತ್ತು ಕಲಬುರ್ಗಿ ತಾಲೂಕಿನ ಮೇಳಕುಂದ ಬಿ ಗ್ರಾಮದ ಮಾಳಿಂಗರ ದೇವಸ್ಥಾನದ ಕುರಿತು ಏನು ನಮ್ಮ ಕಲಬುರಗಿಯ ತಹಸೀಲ್ದಾರ್ ಅವರು ಏಕಪಕ್ಷೀಯ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಅವರ ನಡೆಯನ್ನ ಖಂಡಿಸಿ ಇವತ್ತು ಜಗತ್ ಸರ್ಕಲ್ನಿಂದ DC ಕಚೇರಿವರೆಗೂ ಇವತ್ತು ಬೃಹತ್ ಪ್ರತಿಭಟನೆಯನ್ನ ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಕ್ತರು, ಅಭಿಮಾನಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ದು ಬಹಳ ವರ್ಷಗಳ ಹೋರಾಟ ಇದೆ. ಇದು ನಿನ್ನೆ ಮೊನ್ನೆದ ಹೋರಾಟ ಅಲ್ಲ. ನಾವು ಸಂವಿಧಾನಬದ್ಧ ಹಕ್ಕನ್ನ ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಮೇಳಕುಂದ ಬಿ ಮಾಳಿಂಗರ ದೇವಸ್ಥಾನ, ಇವತ್ತು ಮಾಳಿಂಗರ ದೇವಸ್ಥಾನವನ್ನ ನಾವು ಪೂಜಾರಿಗಳು ಮಾಳಿಂಗರ ಅಂತ ಹೇಳ್ತಾ ಇದ್ದೀವಿ, ಸಿದ್ದೇಶ್ವರ ಕಮಿಟಿ ಅಂತ ಇನ್ನೊಬ್ರು ಹೇಳ್ತಾ ಇದ್ದಾರೆ. ನಮಗೆ ಕುರುಬರು ಯಾವತ್ತೂ ಕೂಡ ಎಲ್ಲರನ್ನ ಸಮಾನವಾಗಿ ತೆಗೆದುಕೊಂಡು ಹೋಗುವಂತ ಸಮಾಜ. ನಮಗೆ ಯಾರ ದ್ವೇಷ ಬೇಡ, ನಾವು ಪ್ರೇಮವನ್ನು ಹಂಚ್ತಕ್ಕಂಥ ಸಮಾಜ. ಈ ನಿಟ್ಟಿನಲ್ಲಿ ಇವತ್ತು ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ, ದಯವಿಟ್ಟು ತಾವು ಇವತ್ತು ಏನು ನಮ್ದು ಪುರಾತನ ಕಾಲದಿಂದಲೂ ಕೂಡ ನಾವು ಮಾಳಿಂಗರ ದೇವಸ್ಥಾನ ಪೂಜೆಯನ್ನ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿರತಕ್ಕಂಥವ್ರು. ಅಲ್ಲಿಯ ಮಾಳಿಂಗರ ದೇವಸ್ಥಾನ ಪೀಠಾಧಿಪತಿಗಳು ದೈವ ದೇವರಾದ ಮೇಲೆ ಅವರ ಸಮಾಧಿ ಕೂಡ ಅಲ್ಲೇ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಆ 114ನೇ ಸರ್ವೆ ನಂಬರ್ ಅದು ಕೂಡ ನಮ್ಮ ಪೂಜಾರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲಾ ಪುರಾವೆಗಳು, ಎಲ್ಲಾ ದಾಖಲೆಗಳು ನಮ್ಮ ಪರವಾಗಿರುವುದರಿಂದ ತಾವು ಹೇಗೆ ಸಿದ್ದೇಶ್ವರ ಕಮಿಟಿಯವರಿಗೆ ಆ ಒಂದು ಪೂಜಾದ ಕಾರ್ಯಕ್ರಮವನ್ನು ಅವರು ಕೈ ಕಟ್ಟಿದ್ರೆ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನಮ್ಮ ಕೋಮ್ರ ಭೀಮ್ ಗೊಂಡು ಸಂಘದ ಮೂಲಕ ನಾನು ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವು ಒಂದು ಒಳ್ಳೆಯ ನಡೆಯನ್ನು ಅನುಸರಿಸಿ ಎರಡೂ ಕಮಿಟಿಯವರಿಗೆ ಕರೆಸಿ ಮಾತನಾಡಿಸಿ ನಮಗೆ ನಮ್ಮ ಸಮಾಜಕ್ಕೆ ನ್ಯಾಯನ ಕೊಡಿಸಿ ಅಂತಕ್ಕಂಥ ನನ್ನ ಮನವಿಯನ್ನ ತಮ್ಮ ಮೂಲಕ ನಾನು ಮಾಡಿಕೊಳ್ತಾ ಇದ್ದೀನಿ.
ನಾನು ಕಲಬುರ್ಗಿ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಗುರುನಾಥ್ ಪೂಜಾರಿ.
ಏನು ಕಲಬುರ್ಗಿ ತಾಲೂಕಿನ ತಹಶೀಲ್ದಾರ್ ಮೇಳಕುಂದಿ ಮಾಳಿಂಗರಾಯಿಗೆ ಏನು ಅನ್ಯಾಯವನ್ನು ಮಾಡಿದ್ದಾರೆ, ಅದನ್ನು ಖಂಡಿಸಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೇವೆ. ದಯವಿಟ್ಟು ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ, ತಹಶೀಲ್ದಾರ್ಗೆ ಮನವಿ ಮತ್ತು ಆಗ್ರಹ ಮಾಡ್ತಾ ಇದ್ದೇನೆ. ಬರುವಂಥ 15 ದಿವಸದಲ್ಲಿ ನೀವು ಏನಾದರೂ ಮೇಳಕುಂದಿ ಮಾಳಿಂಗರಾಯನ ಸಮಸ್ಯೆಯನ್ನ ಬಗೆಹರಿಸದೇ ಇದ್ರೆ ಉಗ್ರವಾದಂಥ ಹೋರಾಟವನ್ನ ಪುನಃ ಮಾಳಿಂಗರಾಯ ಚಲೋ ಅಂತಕ್ಕಂಥ ಹೋರಾಟಕ್ಕೆ ತಾವು ಎಡಿ ಮಾಡಿ ಕೊಡಬಾರ್ದು. ಎಡಿ ಮಾಡಿ ಕೊಟ್ರೆ ಅಂತಂದ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ಸರ್ಕಾರ ಮತ್ತು ತಹಶೀಲ್ದಾರ್ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇವತ್ತಿನ ದಿವಸ ಸಾವಿರ ಸಾವಿರ ಜನ ಅನ್ನೋದಂತಂದ್ರೆ ಮೇಳಕುಂದಿ ದೇವಸ್ಥಾನ ನಮ್ದು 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 ಅಂತಕ್ಕಂಥದ್ದು, ಮಾಳಿಂಗರಾಯ ದೇವಸ್ಥಾನ ನಮ್ದು ನಮ್ದು ಅಂತಕ್ಕಂಥ ಹಕ್ಕೊತ್ತಾಯಕ್ಕಾಗಿ ಬಂದಿದ್ದಾರೆ. ಇವರ ಹಕ್ಕೊತ್ತಾಯವನ್ನು ನೀವೇನಾದರೂ ತಿರಸ್ಕಾರ ಮಾಡಿದ್ದೆ ಆದಲ್ಲಿ ಬರ್ತಕ್ಕಂಥ ದಿನದಲ್ಲಿ ಅತ್ಯಂತ ನಿಮಗೆ ಸಸ್ಪೆಂಡ್ ಮಾಡ್ಲಿಕ್ಕೂ ಸಹ ಒತ್ತಡ ಹಾಕಕ್ಕಂಥ ಕೆಲಸ ನಾವು ಸಂಘ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ.
ಕುಲದೇವರಾದ ಮಾಳಿಂಗರಾಯ ಮತ್ತು ಶ್ರೀ ಬೀರಲಿಂಗರ ಮನದಲ್ಲಿ ನೆನೆಸುತ್ತಾ, ಎಲ್ಲ ಭಾಗವಹಿಸಿದ ಎಲ್ಲ ಪೂಜ್ಯರ ಪಾದಕ್ಕೆ ನಮಸ್ಕರಿಸುತ್ತಾ, ಇಂದು ಇವತ್ತ ಜಗತ್ ಸರ್ಕಲ್ನಿಂದ ಇವತ್ತು ನಮ್ಮ ಜಿಲ್ಲಾಧಿಕಾರಿ ಆಫೀಸ್ವರೆಗೂ ಶಾಂತಿ ರೀತಿಯಿಂದ ಮೆರವಣಿಗೆ ಮಾಡ್ಕೊಂಡು ಬಂದಂಥ ಎಲ್ಲ ನಮ್ಮ ಕುಲ ಬಾಂಧವರಿಗೆ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಇದು ನಮ್ಮ ತಹಸೀಲ್ದಾರ್ ಸಾಹೇಬರು ಇವತ್ತು ಎಲ್ಲ ಎರಡೂ ಸಮುದಾಯದವರನ್ನು ಕುಂದಿರಿಸಿ ತನಿಖೆಯನ್ನು ಮಾಡಿಸಿ ಒಂದು ವಹಿಸಿದ್ರಂದ್ರೆ ನಾವು ಒಪ್ಪುತ್ತಿದ್ದೆವು. ಇವತ್ತು ಒಂದೇ ಒಂದು ಸಮುದಾಯದ ಪರವಾಗಿ ಏನು ತೀರ್ಮಾನ ಕೊಟ್ಟಿದ್ರಲ್ಲ, ಅದು ನಾವು ಖಂಡಿಸ್ತೇವೆ. ನಮ್ಮ ಕುರುಬ ಸಮಾಜ ವತಿಯಿಂದ ನಾವು ಖಂಡಿಸ್ತೇವೆ. ಮತ್ತು ಮುಂದೆ ಇವತ್ತ ಬೃಹತ್ವಾದ ಮೆರವಣಿಗೆ ಮಾಡಿದೆವು. ಇದೇ ಒಂದು 15 ದಿವಸದಲ್ಲಿ ಈ ನಮ್ಗೆ ನ್ಯಾಯ ಕೊಡ್ಲಿಲ್ಲಪ್ಪ, ಈ ನಮ್ಮ ಮೇಳಕುಂದಿ ಮಾಳಿಂಗರ ಗುಡಿ ದೇವಸ್ಥಾನದ ಕೀಲಿಯನ್ನು ಕೊಡ್ಲಿಲ್ಲ ಅಂದ್ರೆ, ಮತ್ತು ಆ ಸಿದ್ದೇಶ್ವರ ಅಂತ ಏನು ಹೆಸರು ಚೇಂಜ್ ಮಾಡಿದ್ರಲ್ಲ, ಅದು ಮಾಳಿಂಗರಾಯ ಅಂತ ಹೆಸರು ಚೇಂಜ್ ಮಾಡುವ ತನಕ ನಮ್ಮ ಹೋರಾಟ ಮುಂದುವರಿತದ. ನಾವು ಮುಂದಿನ ದಿನಮಾನದಲ್ಲಿ ಈ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ ಪಾದಯಾತ್ರೆ ಮೇಳಕುಂದಿವರೆಗೂ ಪಾದಯಾತ್ರೆ ಹಮ್ಮಿಕೊಂಡು ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೇವೆ. ನಾವು ನಮ್ಮ ಪ್ರಾಣವನ್ನೇ ಕೊಟ್ಟೆವು, ಆದರೆ ನಮ್ಮ ದೇವಸ್ಥಾನವನ್ನು ಬಿಡೋದಿಲ್ಲ ಅಂತ ಇದ್ರ ಮುಖಾಂತರ, ಮಾಧ್ಯಮದ ಮುಖಾಂತರ ತಿಳಿಸುತ್ತಾ, ಈ ನಮ್ಮನ್ನು ಎರಡು ಮಾತು ಆಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಉಪೇಂದ್ರ ಎಂ ಬರ್ಗಾಲಿ.